ಅಂಕಲ್ ಒಂದು ಗೋಬಿ.
ಕೊಟ್ಟೆ ಅಮ್ಮ.
என்னமாம்மா எப்படி இருக்கீங்க?
ಚೆನ್ನಾಗಿದ್ದೀನಪ್ಪ.
ವ್ಯಾಪಾರ ಜೋರು?
ಏನೋ ನಿಮ್ಮಂಥವ್ರ ದಯದಿಂದ ಚೆನ್ನಾಗಿ ನಡೀತಾ ಇದೆ.
ಪಾರ ಮಚ್ಚ, ನಮ್ಮಂತವ್ರ ದಯಂತೆ. ಏನೋ ನಮ್ಮಿಂದಾನೆ ಮಳೆ ಬೆಳೆ ಆಗಂಗೆ ಹೇಳ್ತಾವ್ರೆ.
ಅಂದರೆ ಕಸ್ಟಮರ್ is the king. ನೀವು ಚೆನ್ನಾಗಿದ್ರೆ ತಾನೇ ನಾವು ಚೆನ್ನಾಗಿರೋದು.
ಆಹಾ.
ಅಂಕಲ್, ಎರಡು ಪ್ಲೇಟ್ ಗೋಬಿ.
ಆಯಿತು.
ಆ ಹೆಸರೇನೋ ಗೊತ್ತಾಗ್ತಿಲ್ವಲ್ಲ.
ಮಧು, ಎಲ್ಲಮ್ಮ ನಿನ್ನ ಫ್ರೆಂಡು?
ಹಾ, ಅವಳಿವತ್ತು ಬಂದಿಲ್ಲ.
ಓ, ಮಧು ಅಂತೆ. ಓ, ಮಧುನ.
ಓ ಮಧುನಾ?
ಒಂದು ಸಿಗರೇಟ್ ಕೊಡಿ, ಒಂದು ನ್ಯೂಸ್ ಪೇಪರ್ ಕೊಡಿ.
ನಾಚಿಕೆ ತಂದ್ಬಿಟ್ಟ, ಕಣ್ಣಲ್ಲಿ ದೃಷ್ಟಿಯ ತೆಗೆದು ನನಗೆ ಪ್ರೀತಿಯ ತಾಯ.
ಆರಾಮಾಗಿರಿ ಸುಬ್ಲಕ್ಷ್ಮಿ, ಈ ವಯಸ್ಸಲ್ಲೆಲ್ಲ ಮಾಮೂಲಿ, ಕನ್ಫ್ಯೂಷನ್ನು ಬಿಟ್ಟಾಕ್ರಿ.
ಹಾಯ್ ಮಧು.
ಹಾಯ್ ಅಪ್ಪ. ಡಬ್ಬ ನನ್ನ ಮಗ ಫ್ರೆಂಡ್ ರಿಕ್ವೆಸ್ಟ್ ಕಳ್ಸಿದಾನೆ, ಡಿಲೀಟ್ ಮಾಡ್ತೀನಿ.
ಮಧು,
ಏನಮ್ಮ?
ಮಧು, ಆ ಲಂಚ್ ಬಾಕ್ಸ್ ತಗೊಂಬಾ. ಕಾಫಿ ತಗೊಂಡೋಗ್ ಕೊಡು ನಿಮ್ಮಪ್ಪಂಗೆ.
ಸರಿ.
ಟ್ಯೂಷನ್ಗೆ ಹೋಯ್ದೇನಮ್ಮ?
ಹ್ಞೂ ಅಪ್ಪ, ಹೋಗಿದ್ದೆ. ಅಮ್ಮ.
ರೀ, ಅವಳ ಮೊಬೈಲ್ ಕರೆನ್ಸಿಗೆ ದುಡ್ಡು ಬೇಕಂತೆ,
ಭಾಳ ದೊಡ್ಡ ವ್ಯವಹಾರ ಮಾಡ್ತಾರೆ ನೋಡು. ಹೋಗಲ್ಲಿ ಪರ್ಸಲ್ಲಿದೆ ತಂದ್ಕೊಡು.
ತಗೊಳ್ಳೆ.
Thanks ಅಮ್ಮ.
ಜ್ಞಾನಭಾರತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಾಲೇಜು ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ ಮಾಡಿ ಕೊಲೆಗೈಯಲಾಗಿದೆ. ಈ ಬಗ್ಗೆ ತನಿಖೆಯನ್ನು ಮುಂದುವರಿಸಲಾಗಿದೆ.
ಯಾವ ಪೇಪರ್ ನೋಡಲಿ, ಟಿ ವಿ ನೋಡಲಿ, ರೇಪು ಮರ್ಡರ್ ಇವೇ ಆಗೋಯ್ತು.
ಪಾಪ ಹೆಣ್ಮಕ್ಳು ತಾನೇ ಏನ್ ಮಾಡ್ತಾರೆ ಅಂತ ಪೊರ್ಕಿ ನನ್ನ ಮಕ್ಕಳು ಇರ್ತಾರೆ.
ಈ ಹುಡುಗಿರ್ ನ್ಯಾಯವಾಗಿದ್ರೆ ಆ ಪರ್ಕಿ ನನ್ನ ಮಕ್ಕಳು ತಾನೇ ಏನು ಮಾಡ್ತಾರೆ? ಮಾನ ಉಳಿಸ್ಕೊಳ್ಳೋದು ಬಿಡೋದು ಇವ್ರ ಕೈಲಿರುತ್ತೆ.
ಎಕ್ಸ್ಕ್ಯೂಸ್ ಮೀ, ಜಿಯೋ ಕರೆನ್ಸಿ ಇದೆಯಾ?
ಇದೆಯಲ್ಲ, ಯಾವ್ದು ಬೇಕು?
ಪ್ಲಾನ್ ಹೇಳಿ.
ತ್ರೀ ನೈಂಟಿ ನೈನ್ಗೆ eighty four days, four ninety ನೈನ್ಗೆ ninety one days. ನಿಮ್ಗೆ ಯಾವ್ದು ಬೇಕು?
ಓಕೆ, ತ್ರೀ ನೈಂಟಿ ನೈನ್ ಮಾಡಿ.
ತಗೊಳ್ಳಿ, ನಂಬರ್ ಹಾಕಿ. ಸಖತ್ತಾಗವಳಲ್ಲ.
ಆ
ಆಯಿತು, ತಗೊಳ್ಳಿ.
ಏನ್ರಿ ಇದು? ನಾನು ಹೇಳಿದ್ದು ತ್ರೀ ನೈಂಟಿ ನೈನು, ನೀವು ನೋಡಿದ್ರೆ ಫೋರ್ ನೈಂಟಿ ನೈನ್ ಪ್ಲಾನ್ ಹಾಕಿದ್ದೀರಾ.
ನಮ್ಮೋರಾದ್ಮೇಲೆ ಇಷ್ಟು ಮಾಡದೆ ಹೋದರೆ ಹೇಗೆ
ಹಲೋ, ಎಕ್ಸ್ಕ್ಯೂಸ್ ಮೀ, ನಿಮ್ಮ ಫೈವ್ ಹಂಡ್ರೆಡ್ ರುಪೀಸ್ ಯಾರಿಗೆ ಬೇಕು ತಗೊಳ್ಳಿ.
ರೇ?
ಏ ಹತ್ತೊಂಬತ್ತ ಗಾಡಿನ.
ನಡಿ ಗುರು.
ಓ ಮಧು, ಓ ಮಧು, ನಾ ಮನಸ್ಸು ನಾದಿ ಕಾದು, ಓ ಮಧು.
ಯಾರು ಇವರಲ್ಲ? ಯಾ ಬೇವರ್ಸಿಗಳೋ ಏನೋ, ಯಾರಿಗ್ ಗೊತ್ತು.
ಮಗ ಹೆಂಗವಳ ನನ್ ಡವ್ವು ಅಲ್ಲ?
ಹಾ, ಸಖತ್ತಾಗಿದ್ದಾಳೆ ಗುರು.
ಏಯ್ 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 ನಿಂತ್ಕೊಳ್. ಏಯ್
ಏನ್ ಗುರು ಇವಳಿಂದ ಬಿದ್ದಿದ್ಯಾ? ಸುಮ್ಮನೆ ಎತ್ತಾಕೊಂಡು ಹೋಗೋದ್ ಬಿಟ್ಟೆ.
ಹಣ್ಣು ಮಾಗ್ದಾಗ ತಿನ್ನೋ ಚಂದ, ಹೆಣ್ಣು ತಾನಾಗ ಒಲ್ದು ಬಂದ್ರೆ ಚಂದ. ಅದಕ್ಕೆ ಕಾಯ್ತಾ ಇದ್ದೀನಿ.
ಹಲೋ,
ಬರಬೇಕು ಬರಬೇಕು ಹೇಳಿ.
ಯಾಕೋ ವಾಯ್ಸ್ ಕೇಳಿಸ್ತಿಲ್ಲ.
ಹೌದಾ ರಘು?
ಹ್ಞೂ
ಸರ್,
ಏನೋ ಕೇಳಿಸ್ತಾ ಇಲ್ವಂತ ನೋಡ.
ಚೆಕ್ ಮಾಡ್ಬಿಟ್ಟು ಹೇಳ್ತೀನಿ ಮೇಡಮ್.
ಓಕೆ,
ರೆಡಿ ಆಗ್ಬಿಡುತ್ತೆ, ಕೂತ್ಕೊಳ್ಳಿ. ಏನು ತಗೋತೀರಾ? Coffee, tea, juice?
No thanks.
ನೋಡಿ ಮೇಡಮ್, ಹೊಸ ಹೊಸ ಮೊಬೈಲ್ಗಳು ಬಂದಿದೆ, ಸ್ಪೆಷಲ್ ಆಫರಲ್ಲಿ ನಿಮಗೂ ಒಂದು ಕೊಡ್ಸೋಣ.
ಮೇಡಮ್, ಮೊಬೈಲ್ ಸ್ಪೀಕರಲ್ಲಿ ಡಸ್ಟ್ ಕುಂತ್ಕೊಂಡಿತ್ತು, ರೆಡಿ ಮಾಡಿದ್ದೀನಿ, ತಗೊಳ್ಳಿ.
ಥೋ, ಇಷ್ಟು ಬೇಗನೆ ರೆಡಿ ಮಾಡ್ಬಿಟ್ಟ.
ಎಷ್ಟಾಯಿತು?
Just hundred.
ತಗೊಳ್ಳಿ.
ನಮ್ ಕಿಟ್ಟ ಇಲ್ಲ ಐತೆ.
ಎಕ್ಸಾಮ್ ಹೇಗಾಯ್ತು? ಇವತ್ತು ಎಕ್ಸಾಮಲ್ಲಿ ಏನಾಯ್ತು ಗೊತ್ತಾ?
ಓಯ್, ಒಂದ್ ವಡಪಾವ್ ವಿತ್ ಚೀಸ್. ಯಾ ವಡಪಾವ್ ಕ್ಯಾನ್ಸಲ್ ಅಮ್ಮ. ಓಯ್ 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 ಓಯ್, ಏನು ಎರಡು ದಿನದಿಂದ ಕಾಲೇಜ್ ಕಡೆನೂ ಬರಲಿಲ್ಲ, ಸಾಯಂಕಾಲನೂ ಸಿಗ್ಲಿಲ್ಲ.
ಅದು ನನ್ನಿಷ್ಟ, ನೀನ್ ಯಾರು ನನ್ನನ್ನು ಕೇಳೋಕೆ?
ನಾನು ಯಾರ? ಒಂದು ವಾರದಿಂದ ನಿನ್ನಿಂದ ಅಚ್ಚು ನಾಯಿ ಥರ ಸುತ್ತುತ್ತಾ ಇದ್ದೀನಿ, ಗೊತ್ತಾಯ್ತಿಲ್ವಾ?
ನಾಯಿಗೆ ಮನುಷ್ಯರ ಹತ್ರ ಏನ್ ಕೆಲ್ಸ?
ಕೆಲ್ಸ ಇರೋವತ್ಗೆ ಹಿಂದೆ ಸುತ್ತುತ್ತಾ ಇರೋದು. ಏನ್ ಡಿಸೈಡ್ ಮಾಡ್ದೆ?
ಡಿಸಿಷನ್ ಅಂತೆ ಡಿಸಿಷನ್. ಇಲ್ಲಿಂದ ಹೋದ್ರೆ ಸರಿ, ಇಲ್ಲ
ಇಲ್ಲ ಏನೇ ಮಾಡ್ಬಿಡ್ತೀಯಾ?
ಏನ್ ಮಾಡ್ತೀನಾ?
ಏಯ್, ಏನಾಯ್ತಮ್ಮ ಏನಾಯ್ತಮ್ಮ ಅದು?
ಇವತ್ತು ಬಿಟ್ಟಿದ್ದೀನಿ, ನಾಳೆ ಮನೆ ಹತ್ರನೇ ಬರ್ತೀನಿ, ನೋಡ್ತಾ ಇರೋ. ಏಯ್ ಎತ್ತಲೇ.
ಏಯ್ ಏಯ್ ನಿಂತ್ಕೊಳ್ಳ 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 ನಿಂತ್ಕೊಳ್ಳ.
ನಿಂತ್ಕೊಳ್ಳ.
ಯಾರೋ ಗೊತ್ತಿಲ್ಲ.
ಯಾರಮ್ಮ?
ಯಾರಮ್ಮ ಅವನು? ಏನಂತೆ?
ಯಾರೋ ಗೊತ್ತಿಲ್ಲ ಅಂಕಲ್.
ಅವನ ವಿಷಯದ ಬಗ್ಗೆ ಹೇಗೆ ಹೇಳೋದು ಇವ್ರಿಗೆ? ಅವನೇನಾದ್ರೂ ನಾಳೆ ಮನೆ ಹತ್ರ ಬಂದರೆ ನನ್ನ ಕತೆ ಅಷ್ಟೇ ಮುಗೀತು. ನಾನು ಸಿಗಿದ ತೋರಣ ಕಟ್ಬಿಡ್ತಾರೆ. ಏನು ಮಾಡೋದು? ಹಲೋ,
ಆ ಹೇಳೆ.
ಏನಿಲ್ಲ, ಅವನೇನಾದ್ರೂ ನಾಳೆ ಮನೆ ಹತ್ರ ಬಂದರೆ ಏನೇ ಮಾಡೋದು?
ಅಂತ ಸೀನೇನಿಲ್ಲ ಅವನಿಗೆ, ನೀನು ಧೈರ್ಯವಾಗಿರು. ನಾಳೆ ಬಾ ಮಾತಾಡೋಣ.
ಹಾಗಾದರೆ ಬರಲ್ಲ ಅಂತೀಯಾ?
ಲೇ ಪುಕ್ಲಿ, ಅವ್ನು ಖಂಡಿತ ಬರಲ್ಲ ಕಣೆ. ನೀನಿವಾಗ ಆರಾಮಾಗಿ ಮಲ್ಕೊ. Good night.
Okay, good night.
ಹೇಳೋ.
ಗುರು, ನಿನ್ನ ಬ್ಯೂಟಿ ಇಲ್ಲೇ ಪಾರ್ಕಲ್ಲಿದ್ದಾಳಲ್ಲ ಗುರು.
ಹೌದಾ?
ಬರ್ತಾಯಿದ್ಯಾ ಗುರು?
ಸರಿ, ಅಲ್ಲೇ ಇರು, ಬರ್ತಾ ಇದ್ದೀನಿ.
ಬಾ ಗುರು.
ಎಲ್ಲ ಅವಳು?
ಅಲ್ಲಿ ಗುರು.
ಹ್ಞೂ, ಇವತ್ತು ಸಂಜೆ ಬಂದಿದ್ಲಾ ಕ್ಲಾಸ್ಗೆ?
ಬರ್ತೀನಿರು.
ಕಳ್ಸ್ಕೊ. ಹೇಳು, ಏನು ಡಿಸೈಡ್ ಮಾಡ್ದೆ?
ನನ್ನ ಡಿಸಿಷನ್ ಬಗ್ಗೆ ಇಲ್ಲಿ ಹೇಳೋದು ಬೇಡ, ನಿನ್ನ ನಂಬರ್ ಕೊಡು, ನಾನೇ ಕಾಲ್ ಮಾಡ್ತೀನಿ.
ಹೌದಾ? ಅಕ್ಕಿ ಆಡ್ತಾ ಅಂತೂ ಇಂತೂ ನಮ್ಮ ನೆಟ್ವರ್ಕ್ಗಳಿಗೆ ಬರ್ತಾ ಇದೆ, ತಗೊಳ್ಳಿ. Nine one six four two eight two five two five.
ಹ್ಞೂ,
ಒಂದು ಮಿಸ್ ಕಾಲ್ ಕೊಡಿ.
ಬೇಡ, ನಾಳೆ ನಾನೇ ಕಾಲ್ ಮಾಡ್ತೀನಿ ನಿಮಗೆ.
ಹೌದಾ? ಮಾಡಿ. ಏಯ್ ಮಚ್ಚ,
ಏನು ಗುರು, ಅಂತೂ ಲಾಡು ಬಂದು ಬಾಯಿಗೆ ಬಿತ್ತು. ನಮಗೇನೋ ಒಂದು ಚಾನ್ಸ್ ಇಲ್ವಾ?
ಇರಲಿ ಬಾರಲ್ಲ.
ಹೇ ಏನೇ ಅವ್ರು ನಿನ್ನ ರೇಪ್ ಮಾಡೋ ಮಾತಾಡ್ಕೊಂಡು ಹೋಗ್ತಿದ್ದಾರೆ?
ಮಾತಾಡಲಿ ಮಾತಾಡಲಿ, ಇವತ್ತೇ ಲಾಸ್ಟು ಅವ್ರು ನಗ್ತಾ ಮಾತಾಡ್ಕೊಂಡು ಹೋಗೋದು. ನೋ!
ಯಾಕೆ, ಏನಾಯ್ತು?
ಅಮ್ಮ,
ಏನಮ್ಮ ಏನಾಯ್ತು?
ಅಲ್ಲಿ ಅಲ್ಲಿ ಬಿತ್ತಪ್ಪ.
ಅಯ್ಯೋ, ಹುಲಿ ಬಂತೇನೋ ಅನ್ಕೋಬೇಕು, ಸುಮ್ಮನೆ ಓದ್ಕೊಳಮ್ಮ.
ಅಷ್ಟಕ್ಕೆ ಕಿರ್ಚಿದ್ಯಾ? ಓದ್ಕೊ.
ಬೆಂಕಿಯ ಜ್ವಾಲೆಗೆ ರೆಕ್ಕೆ ಸುಟ್ಟ ಪತಂಗದಂತೆ ಈ ಬದುಕು, ಹಾರಲು ನಬಕೆ ಧೈರ್ಯವೊಂದೇ ಆಸರೆ, ಕಳಚಿಕೊಂಡು ಎಲ್ಲಾ ತೊಡಕು.
<laughs> ಹ್ಞೂ ಸರ್.
Excuse me, ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಿತ್ತು.
ಓ ಹಾಯ್, ಒಂದು ನಿಮಿಷ ಸರ್, ಆಮೇಲೆ ಸಿಗೋಣ ಸರ್. ಹೇಳಿ ಮೇಡಮ್, ನೀವು ಹೆಲ್ಪ್ ಕೇಳೋದೆಚ್ಚ, ನಾವು ಮಾಡೋದೆಚ್ಚ?
ಏನಿಲ್ಲ, ನನ್ನ ಹಿಂದೆ ಒಬ್ಬ ಚಪ್ಪರ್ ಬಿದ್ದಿದ್ದಾನೆ. ಅವನು
ಯಾರವನು ಯಾರಂತ ಹೇಳಿ ನಾವು ನೋಡ್ಕೋತೀವಿ.
ಏನಿಲ್ಲ, ಅವನು ನನ್ನ ಜೊತೆ ಬರ್ತೀಯಾ ಅಂತೆಲ್ಲ ಕರೀತಾ ಇದ್ದಾನೆ. ಅವನಿವತ್ತು ನೈಟು ಆಂಜನೇಯ ಟೆಂಪಲ್ಗೆ ಬರ್ತಾ ಇದ್ದಾನೆ ಅವನು.
ನೀವೇನು ಹೆದರ್ಕೋಬೇಡಿ, ಅವ್ನ ಮ್ಯಾಟ್ರ್ ನಾವು ನೋಡ್ಕೋತೀವಿ, ನೀವು ಆರಾಮಾಗಿ ಹೋಗ್ಬಿಟ್ಟು ಬನ್ನಿ.
Okay, thank you.
ಯಾರವನು?
ಹಲೋ,
ನಾನು ಮಧು.
ಯಾವ ಮಧು?
ನಾನು ಮಧುಮಿತಾ.
ವಾ, ನೀವಾ? ನಿಮ್ಮ ಕಾಲ್ಗೋಸ್ಕರನೇ ಕಾಯ್ತಾ ಇದ್ದೆ, ದೇವರೇ ವರ ಕೊಟ್ಟಂಗೆ ಆಗೋಯ್ತು.
ಮಾತಾಡಬೇಕಿತ್ತು ನಿಮ್ಮ ಹತ್ರ,
ಏ ಮಾತಾಡಿ.
ಪರ್ಸನಲಾಗಿ ಮಾತಾಡಬೇಕಿತ್ತು. ಇವತ್ತು ನೈಟ್ ಹನ್ನೆರಡು ಗಂಟೆಗೆ ಆಂಜನೇಯ ಟೆಂಪಲ್ ಹತ್ರ ಬರ್ತೀರಾ?
ಏ ಗ್ಯಾರಂಟಿ, ನೀವು ಕರೆಯೋದೆಚ್ಚ ನಾನು ಬರೋದೆಚ್ಚ, ಖಂಡಿತ ಬರ್ತೀನಿ.
Okay, thank you.
ಮಗ.
ಮಗ ಇವತ್ತು ನೈಟ್ ಫಿಸ್ಸಾ?
ಏಯ್, ಇವತ್ತು ನೈಟ್ ಫಿಕ್ಸು ಕಣೋ.
ಬನ್ನಿ, ನಿಮಗೋಸ್ಕರನೇ ಕಾಯ್ತಾ ಇದ್ದೆ.
ಹೌದಾ? ಏನು ವಿಷಯ ಹೇಳಿ?
ವಿಷಯ ಇರೋದಕ್ಕೆ ಕರೆಸಿದ್ದು.
ಕರೆದ್ಬಿಟ್ಟು ಹಿಂಗೆ ಸುಮ್ಮನೆ ಆಗ್ಬಿಟ್ರೆ ಹೆಂಗೆ? ಹಾಂ,
ಯಾರೋ ನೀವು? ಬಿಡಲ್ಲ.
ಬರ ಈ ಕಡೆ. ಏಯ್!
ನನ್ನ ಹುಡುಗಿ ಹತ್ರ ಆಟ ಆಡ್ತೀಯ? ಅಯ್ಯೋ, ಅವಳ ಏನ್ ಕೊಟ್ಲು ಕೈನ.
ಬಾರೋ.
Sir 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 please sir sir ಬಿಡಿ ಸರ್ ಸರ್ ಸರ್.
ಬಾ.
ಅಮ್ಮ, ಹೋಗ್ ಬರ್ತೀನಿ.
ಲಂಚ್ ಬಾಕ್ಸ್ ತಗೊಂಡ್ಯಾ?
ತಗೊಂಡಿದ್ದೀನಮ್ಮ.